S V nine ವಾರ್ತೆಗೆ ಸ್ವಾಗತ. ಸೋಂಪುರ ಗ್ರಾಮ ಪಂಚಾಯಿತಿಯ ನೂತನ ಉಪಾಧ್ಯಕ್ಷರಾಗಿ ಪ್ರೇಮ ಆಯ್ಕೆ. ಸೋಂಪುರ ಪಂಚಾಯಿತಿಯ ಉಪಾಧ್ಯಕ್ಷ ಸ್ಥಾನಕ್ಕೆ ಪ್ರೇಮ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದು ಸರ್ವ ಸದಸ್ಯರಿಗೂ ಅಭಿನಂದನೆಯನ್ನು ತಿಳಿಸಿದರು. ಹಾಗೂ ಮುಂಬರುವ ದಿನಗಳಲ್ಲಿ ಪಂಚಾಯಿತಿಗೆ ಸಂಬಂಧಪಟ್ಟ ಅಭಿವೃದ್ಧಿ ಕಾರ್ಯಗಳನ್ನು ಯಶಸ್ವಿಗೊಳಿಸಿ ಕಾರ್ಯತತ್ಪರರಾಗಿ ಕೆಲಸ ಮಾಡುತ್ತೇನೆ ಎಂದು ತಿಳಿಸಿದರು. ವರದಿ Vandana N B S V nine Nelamangala.
ರೀತಿ ಆಯ್ಕೆ ಆದ ಪ್ರಕ್ರಿಯೆ ಹೇಗೆ ನಡೀತು?
ಎಲ್ಲ ಸದಸ್ಯರು ಮತ್ತು ಅಧ್ಯಕ್ಷರು ಎಲ್ಲ ಒಪ್ಪಂದದ ಮೇರೆಗೆ ಸಹಕಾರದೊಂದಿಗೆ ಬೆಂಬಲ ಕೊಟ್ಟಿದ್ದಾರೆ. ಎಲ್ಲ ಸೇರಿ ನಮ್ಮನ್ನೇ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಮಾಜಿ ಅಧ್ಯಕ್ಷರಾದ ಹಾಲಿ ಸದಸ್ಯರಾದ ಪ್ರೇಮ ತೀರ್ಥ ಪ್ರಸಾದ್ ಅವರಿಗೂ ಅವ್ರಿಗೂ ಹೃತ್ಪೂರ್ವಕದ ಕೃತಜ್ಞತೆ ಮತ್ತು ಧನ್ಯವಾದಗಳು ಎರಡನ್ನೂ ಹೇಳಕ್ ಬಯಸ್ತೀನಿ. ಮತ್ತು ಅಧ್ಯಕ್ಷರು ಮತ್ತು ನಮ್ಮ ಕುಟುಂಬದವರು ಮತ್ತು ಗ್ರಾಮಸ್ಥರಿಗೂ ಮತ್ತು ಸರ್ವ ಸದಸ್ಯರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಮೇಡಮ್, ಇದು ಅವಿರೋಧ ಆಯ್ಕೆನಾ ಇಲ್ಲಾಂದ್ರೆ ಚುನಾವಣೆ?
ಅವಿರೋಧ ಆಯ್ಕೆ ಸರ್.
ಎಷ್ಟು ಜನ ಒಂದು ಸದಸ್ಯರುಗಳ ಬೆಂಬಲ ಇವತ್ತು ಬರ್ತಿದೆ ನಿಮ್ಗೆ?
ಇಪ್ಪತ್ತೈದು ಜನ ಸದಸ್ಯರು.
ಏನ್ ಹೇಳೋದಕ್ಕೆ ಇಷ್ಟ, ಅಭಿವೃದ್ಧಿ ವಿಚಾರವಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಭಿವೃದ್ಧಿ ವಿಚಾರವಾಗಿ ನಮ್ಮದು ಸ್ವಚ್ಛತೆ ಮತ್ತು ನೀರು, ನೈರ್ಮಲ್ಯ, ಆಮೇಲೆ ಬೀದಿ ದೀಪಗಳು. ಅಂದರೆ ನಮ್ಮ ಸೋಂಪುರ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಅತಿ ಹೆಚ್ಚಾಗಿ ಜನಸಂಖ್ಯೆ ಬೆಳೆಯುತ್ತಿರುವುದರಿಂದ ಸ್ವಚ್ಛತೆಗೆ ಹೆಚ್ಚಿನ ಅಭಿವೃದ್ಧಿ ಕೊಡ್ತೀವಿ. ಮತ್ತು ನೀರಿಗೂ ಅಷ್ಟೇ, ಜನಸಾಮಾನ್ಯರಿಗೆ ಯಾವುದೇ ನೀರಿನ ತೊಂದರೆ ಆಗದಂಗೆ ನೋಡ್ಕೊಳ್ಳೋಕ್ಕೆ, ಮತ್ತು ಜನಸಂದಣಿ ಇರುವ ಕಡೆ ಬೀದಿ ದೀಪಗಳ ಅಳವಡಿಕೆ ಹೆಚ್ಚಿನದಾಗಿ ಮಾಡಬೇಕು ಅಂತ
ತಮ್ಮ ಹೆಸರು ಮೇಡಮ್?
ಪ್ರೇಮ ಏನ್.
ಅವ್ರನ್ನ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದೀವಿ. ಅವರು ಮೊದ್ಲಿಂದ ಹೆಂಗೆ ಮೂಲ ಸೌಕರ್ಯ ಒದಗಿಸ್ತಾರೋ ಅದೇ ತರ ಮೂಲ ಸೌಕರ್ಯ ಒದಗಿಸ್ಲಿ ಒದಗಿಸ್ಕೊಡ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಸರ್.
ನಿಮ್ ಸಹಕಾರ ಹೆಂಗಿರುತ್ತೆ ಅಂತ?
ಸರ್, ನಮ್ ಸಹಕಾರ ಯಾವ ಇಪ್ಪತ್ತೈದು ಜನ ಮೆಂಬರ್ ಸಹಕಾರನು ಅವ್ರಿಗೆ ಬೆಂಬಲ ಚೆನ್ನಾಗಿರುತ್ತೆ ಸರ್.
ಯಾಕೆಂದ್ರೆ ನೀವು ಅಧ್ಯಕ್ಷರಾಗಿ ಈಗ ಆಲ್ರೆಡಿ ಒಂದು
ಹಾಂ ಸರ್.
ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿದ್ದೀರಾ,
ಮಾಡಿದ್ದೀರಾ.
ಹಾಂ, ಮುಂದೆನೂ ಅದೇ ತರ ಅವ್ರು
ಮುಂದೆನೂ ಕೂಡ ಅದೇ ತರ ಮಾಡೋ
ಅವರ ಅನುಭವದಲ್ಲೇ ಎಲ್ಲಾ ಸದಸ್ಯರು
ಮಾಡ್ಕೊಡ್ಬೇಕು ಅಂತ ಮಾಡ್ಕೊಡ್ಬೇಕು ಅಂತ ಅವ್ರ ಹತ್ರ ಕೇಳ್
ಉಪಾಧ್ಯಕ್ಷರಾಗಿ ಅವ್ರು ಆಯ್ಕೆಯಾಗಿರೋದಕ್ಕೆ ನಿಮ್ಗೆ ಏನು ಅನ್ಸ್ತಾ ಇದೆ?
ಸರ್, ಇಲ್ಲ ಸರ್, ತುಂಬಾ ಖುಷಿ ಆಗ್ತಾ ಇದೆ. ಯಾರ್ದು ಅವ್ರಿಗೆ ತೊಂದರೆ ಇಲ್ದಂಗೆ ಅವರು ನಡ್ಕೊಂಡು
ಅರೆ ವಿಶೇಷ ಅಂತ ಹೇಳಿದ್ರೆ ಈ ಪಂಚಾಯತಿನಲ್ಲೆಲ್ಲ ಮಹಿಳಾ ಸದಸ್ಯರುಗಳೇ ಹೆಚ್ಚಿನ ಸಂಖ್ಯೆ
Okay, thank you madam.
ಹಾಂ ಸರ್.
ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಮಹಿಳಾ ಸದಸ್ಯರಿಗಂತೂ ಯಾವಾಗ್ಲೂ ಉಪಾಧ್ಯಕ್ಷ, ಅಧ್ಯಕ್ಷ ಅವಿರೋಧ ಆಯ್ಕೆ ಆಗೋದೇ ನಮ್ಮ ಪಂಚಾಯತಿ ಹೆಮ್ಮೆ ಅಂತ ಹೇಳ್ಬೋದು ನಾವು.
ಪಂಚಾಯತಿ.